गंगाधराय शिव गंगाधराय, हर हर भोले नमः शिवाय। गंगाधराय शिव गंगाधराय, हर हर भोले नमः शिवाय। ओम नमः।
ಈ ವರ್ಷ 2025ನೇ ಇಸ್ವಿಯ ಈ ತಿಂಗಳ 20ನೇ ತಾರೀಕಿನಿಂದ 30ನೇ ತಾರೀಕಿನ ತನಕ ಗುದ್ನೇಶ್ವರ ಮಹಾಸ್ವಾಮೀಜಿಯವರ 50ನೇ ವರ್ಷದ ಸುವರ್ಣ ಲಿಂಗೈಕ್ಯವಾದ ಮಹೋತ್ಸವವನ್ನು ಆಚರಿಸಬೇಕು ಅಂತ ತಿಳ್ಕೊಂಡು ಒಂದು ನಿರ್ಧಾರ ಮಾಡಲಾಯಿತು. ಆ ನಿರ್ಧಾರದ ಪ್ರಕಾರ ಪ್ರತಿದಿನ ಒಂದೊಂದು ಥರದ ಕಾರ್ಯಕ್ರಮಗಳನ್ನು ಮತ್ತು ಸ್ವಾಮಿಯ ಒಂದು ಜೀವನ ದರ್ಶನ ಅನ್ನುವಂಥ ಒಂದು ಕಾರ್ಯಕ್ರಮ 7-8 ದಿನಗಳವರೆಗೆ ನಡೀತಾ ಇದೆ. ವಿಶೇಷವಾದ ವ್ಯಕ್ತಿಗಳು ಮತ್ತು ಸ್ವಾಮೀಜಿಗಳವರಿಂದ, ತಜ್ಞರಿಂದ ಉಪನ್ಯಾಸ ಕಾರ್ಯಕ್ರಮವೂ ನಡೀತದೆ ಮತ್ತು ಪ್ರಸಾದದ ವಿತರಣೆ ಆಗ್ತದೆ. ನಿಮ್ಮೆಲ್ಲರಿಗೂ ಸಹಿತ ಉಡಿಯ ತುಂಬುವ ಕಾರ್ಯಕ್ರಮದ ಮಾಡುವುದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಲಾಗ್ತದೆ. ಅಷ್ಟೇ ಅಲ್ಲ, ಬಸವ ಜಯಂತಿಯ ದಿನದಂದು ಮಂಗಲಗೊಳ್ಳುವಂಥ ಸುಸಂದರ್ಭದೊಳಗೆ ಅದು ಸ್ವಾಮಿಯ ಒಂದು ಪ್ರತಿಮೆಯನ್ನು ಇಟ್ಟುಕೊಂಡು ಎಲ್ಲ ಈ ಊರೊಳಗೆ ಒಂದು ಮೆರವಣಿಗೆ ಕಾರ್ಯಕ್ರಮನೂ ಸಹಿತ ಅಲ್ಲಿ ನಡೀತದೆ. ಆ ಎಲ್ಲ ಕಾರ್ಯಕ್ರಮಕ್ಕೂ ನೀವೆಲ್ಲ ಸಾಕ್ಷಿ ಆಗಬೇಕು. ನಿಮ್ಮ ಉಪಸ್ಥಿತಿ ಬಹಳ ಅಮೂಲ್ಯ ಅಂತ ಭಾವಿಸಿಕೊಂಡು ನೀವೆಲ್ಲರೂ ಸಹಿತ ತಪ್ಪದೇ ಅದರೊಳಗೆ ಭಾಗವಹಿಸಬೇಕು ಅಂತ ನಾನು ಹೇಳ ಬಯಸ್ತಾ ಇದ್ದೇನೆ.